ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇವರ ಸಹಯೋಗದೊಂದಿಗೆ ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮಹಿಳಾ ಸಬಲೀಕರಣದ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮ ಹಾಗೂ ಮಹಿಳೆಯರಿಗಾಗಿ ಇರುವ ಕಲ್ಯಾಣ ಕಾರ್ಯಕ್ರಮಗಳ ಬಗ್ಗೆ ಪ್ರದರ್ಶನ ಮಳಿಗೆ ಮತ್ತು ಮಹಿಳೆಯರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಗೌರವಾನ್ವಿತ ಅತಿಥಿಗಳನ್ನ ಪೂರ್ಣಕುಂಭದೊಂದಿಗೆ ಸ್ವಾಗತಿಸಲಾಯಿತು. ಮಹಿಳೆಯರಿಗಾಗಿ ಇರುವ ಕಲ್ಯಾಣ ಕಾರ್ಯಕ್ರಮಗಳ ಕುರಿತು ಏರ್ಪಡಿಸಲಾಗಿದ್ದ ಪ್ರದರ್ಶನ ಮಳಿಗೆಗಳನ್ನು ವೀಕ್ಷಿಸುವುದರೊಂದಿಗೆ ಮಹಿಳೆಯರಿಗಾಗಿ ಉಚಿತವಾಗಿ ಏರ್ಪಡಿಸಲಾಗಿದ್ದ ಆರೋಗ್ಯ ತಪಾಸಣಾ ಶಿಬಿರವನ್ನು ಸಹ ವೀಕ್ಷಣೆ ಮಾಡಲಾಯಿತು. ಮುಂದುವರೆದು ಪೋಷಣ್ ಕಾರ್ಯಕ್ರಮದಡಿ ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು ಹಾಗೂ ಮಹಿಳೆಯರ ಸಬಲೀಕರಣಕ್ಕಾಗಿ ಇರುವ ಯೋಜನೆಗಳು, ಕಾನೂನಿನ ಬಗ್ಗೆ ಮತ್ತು ಮಹಿಳೆಯರ ಯೋಗಕ್ಷೇಮ ಹಾಗೂ ಆರೋಗ್ಯ ಸುರಕ್ಷತೆಯ ಬಗ್ಗೆ ಅರಿವು ಮೂಡಿಸಲಾಯಿತು.
ಮಾಡಿದರೆ ನಮ್ಮ ಇಡೀ ರಾಜ್ಯಕ್ಕೆ ಅದು ಉತ್ತಮವಾದಂತ ಒಂದು ಮಾದರಿಯನ್ನ ನಾವು ಕಟ್ಕೋಬಹುದು ಅಂತ ನನಗೆ ಭಾವಿಸ್ತೇನೆ. ಇಪ್ಪತ್ತು ವರ್ಷ ಹಿಂದೆ ಎರಡ್ ಸಾವಿರದ ಐದು ಆರರಲ್ಲಿ ನಾನು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಕಾರ್ಯದರ್ಶಿ ಆಗಿದೆ. ಕೆಲವ್ರಿಗೆ ನೆನಪಿದೆಯಾ? ಎಲ್ಲರಿಗೂ ನೆನಪಿದೆ. ಆ, ಆವಾಗ ಈ ಎರಡು ಯೋಜನೆಗಳು ಪ್ರಾರಂಭ ಆಗಿತ್ತು. ಒಂದು ಭಾಗ್ಯಲಕ್ಷ್ಮಿ ಯೋಜನೆ, ನಮ್ಮ ಹೆಣ್ಮಕ್ಳಿಗೆ ಒಂದ್ ಲಕ್ಷ ಅದು ಬಾಂಡ್ ಕೊಡುವಂಥದ್ದು. ಇನ್ನೊಂದು ಡೊಮೆಸ್ಟಿಕ್ ವೈಲೆನ್ಸ್, ಕೌಟುಂಬಿಕ ದೌರ್ಜನ್ಯ ಆಕ್ಟ್ ಅನ್ನು ತರಲಾಗಿತ್ತು. ಅದರಲ್ಲಿ ವಿಶೇಷತೆ ಏನಿತ್ತು ಯಾರಿಗ್ ಗೊತ್ತಾ? ಕೌಟುಂಬಿಕ ದೌರ್ಜನ್ಯ ಆಕ್ಟ್ ಏನ್ ವಿಶೇಷ? ಅದು ಬಹಳಷ್ಟು ಹತ್ತ ಹದಿನಾರು ಆಕ್ಟ್ಗಳು ಇದಾವೆ. ಈ ಈ ಅಧಿನಿಯಮದ ವಿಶೇಷತೆ ಏನು? ಮೊದಲನೇದಾಗಿ ನಾವು ಪೊಲೀಸ್ ಹತ್ರ ಹೋಗ್ಬೇಕಾಗಿಲ್ಲ. ಮಹಿಳಾ ಮಕ್ಕಳ ಇಲಾಖೆ ಅಧಿಕಾರಿಯಾಗಿ ತಾಲೂಕು ಮಟ್ಟದವರಾಗ್ಲಿ, ಜಿಲ್ಲಾ ಮಟ್ಟದವರಾಗ್ಲಿ, ಅವರಿಗೆ ನೇರವಾಗಿ ನಿಮ್ಮ ಕಂಪ್ಲೇಂಟ್ ಅನ್ನ ಕೊಡಬಹುದು. ನಿಮ್ಗೆ ಕೌಟುಂಬಿಕವಾಗಿ ಯಾವುದೇ ದೌರ್ಜನ್ಯ, ಆ ದೌರ್ಜನ್ಯ ಅಂದ್ರೆ ನಿಮ್ಗೆ ಹೊಡೆದಿರ್ಬೇಕು ಅಂತಲ್ಲ, ಮಾನಸಿಕವಾಗಿ ದೌರ್ಜನ್ಯ ಕೊಟ್ಟಿದ್ರು ಕೂಡ ನೀವು ಕಂಪ್ಲೇಂಟ್ ಮಾಡಕ್ಕಾಗತ್ತೆ. ಇದು ಯಾಕೆ ಮಾಡಿದ್ದು? ನಿಮಗೆ ಸಶಕ್ತಗೊಳಿಸಲು. ಅಂದ್ರೆ ಒಬ್ರು ಸತಾಯಿಸ್ತಾ ಇದ್ದಾನೆ, ನೀವು ಸಹಿಸ್ತಾ ಇದ್ದೀರಿ, ಅದು ಕ್ಲೋಸ್ ಆಗ್ಬೇಕು. ಇನ್ನು ನಾನು ಬಿಡೋದಲ್ಲ, ಯಾರಿಗೆ ಸತಾಯಿಸ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಇದು ಫಸ್ಟ್ ಕ್ಷಮತೆ, ಫಸ್ಟ್ ಸಬಲೀಕರಣ. ಅದಕ್ಕೆ ಪೊಲೀಸ್ ಹತ್ರ ನಾನು ಹೋಗಲ್ಲ, ಯಾಕಂದ್ರೆ ಅವರು ಹೆದರಿಸಿ, ಏ ಹೋಗಮ್ಮ ಮನೆಗೆ ಹೋಗಿ.